ವಾರದಲ್ಲಿ ಎಷ್ಟು ಸಾರಿ ಹೆಂಗಸರಿಗೆ ಮಾಡಿದರೆ ನಮ್ಮ ಆರೋಗ್ಯ ಮತ್ತು ಅವರ ಆರೋಗ್ಯ ಉತ್ತಮವಾಗಿರುತ್ತದೆ. ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲಾ ವಿಡಿಯೋಗಳನ್ನು ನೋಡಿ. ನಮ್ಮ ದೇಶದಲ್ಲಿ ಈ ವಿಷಯಗಳ ಬಗ್ಗೆ ಮಾತನಾಡಲು ಮುಜುಗರ ಪಡುತ್ತಾರೆ. ಈ ಶಿಕ್ಷಣದ ಕೊರತೆ ಇದೆ. ಜನರಿಗೆ ಸಂತೋಷ ಹಾಗೂ ಸಂತಾನೋತ್ಪತ್ತಿಗಾಗಿ ಹೆಂಗಸರಿಗೆ ಮಾಡುವುದು ಸಾಮಾನ್ಯವಾಗಿದೆ. ಜೀವನದಲ್ಲಿ ಖಿನ್ನತೆ ಮತ್ತು ಒತ್ತಡ ಇದ್ದಾಗ ಹೆಂಗಸರಿಗೆ ಮಾಡುವುದರಿಂದ ಮನಸ್ಸು ತುಂಬಾ ರಿಲ್ಯಾಕ್ಸ್ ಆಗುತ್ತೆ, ದೇಹಕ್ಕೆ ಬೇಕಾದ ಸುಖ ಸಿಗುತ್ತೆ. ಹೆಂಗಸರಿಗೆ ಮಾಡುವುದರಿಂದ ದೇಹದಲ್ಲಿನ ಹಾರ್ಮೋನುಗಳು ಸರಿಯಾದ ಸಮಯದಲ್ಲಿ ಹೊರ ಹೋಗುವುದರಿಂದ ಮನಸ್ಸು ಮತ್ತು ದೇಹ ತುಂಬಾ ಫ್ರೀಯಾಗಿ ಖುಷಿಯಾಗುತ್ತೆ. ಗಂಡ ಹೆಂಡತಿ ಸರಿಯಾಗಿ ಸೇರಿ ಸುಖ ಅನುಭವಿಸಿದರೆ ಮಾತ್ರ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ. ವಾರಕ್ಕೆ ಒಂದು ಸಲವಾದರೂ ಹೆಂಗಸರಿಗೆ ಮಾಡಬೇಕು, ಇದರಿಂದ ಇಬ್ಬರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಇದರಿಂದ ಇಬ್ಬರ ಮನಸ್ಸಿಗೂ ತೃಪ್ತಿ ಸಿಗುತ್ತೆ. ವಾರಕ್ಕೆ ಒಂದು ಸಾರಿ ಮಾಡಿದರೆ ಸಾಕು, ಅತಿ ಹೆಚ್ಚು ಸಾರಿ ಮಾಡಲು ಪ್ರಯತ್ನಿಸಿದರೆ ಇಬ್ಬರಿಗೂ ತುಂಬಾ ಸುಸ್ತು ಆಗಬಹುದು. ವಾರಕ್ಕೆ ಒಂದು ಸಾರಿ ಮಾಡುವಾಗ ತುಂಬಾ ಖುಷಿಯಾಗುತ್ತೆ, ಡೈಲಿ ಮಾಡಿದರೆ ಅಷ್ಟು ಖುಷಿ ಸಿಗುವುದಿಲ್ಲ, ಮಾಡಿದ್ದೀವಿ ಅಂದುಕೊಂಡಿರಬೇಕು ಅಷ್ಟೇ. ವಾರಕ್ಕೊಮ್ಮೆ ಸೇರಿದರೆ ತುಂಬಾ ದಿನಗಳ ನಂತರ ಮಾಡಲು ಉತ್ಸಾಹ ಮತ್ತು ಆಸಕ್ತಿ ಜಾಸ್ತಿ ಆಗಿರುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಹೊಂದಾಣಿಕೆ ಮತ್ತು ಪ್ರೀತಿ ಜಾಸ್ತಿಯಾಗಲು ವಾರಕ್ಕೆ ಒಮ್ಮೆಯಾದರೂ ಹೆಂಡತಿಗೆ ಮಾಡಬೇಕು, ಇದರಿಂದ ನೀವು ಅತಿ ಹೆಚ್ಚು ಸುಖ ಅನುಭವಿಸಿ, ಹೆಚ್ಚು ಸುಖ ಕೊಡಬೇಕು. ವಾರಕ್ಕೊಮ್ಮೆ ಮಾಡುವುದರಿಂದ ಹೆಂಗಸರು ತುಂಬಾ ಖುಷಿ ಆಗ್ತಾರೆ, ನಿಮಗೆ ಮಾಡಲು ಚೆನ್ನಾಗಿ ಕೊಡುತ್ತಾರೆ. ದಿನ ರಾತ್ರಿ ಮಾಡಲು ಹೋದರೆ ಅಷ್ಟು ಚೆನ್ನಾಗಿ ಕೊಡುವುದಿಲ್ಲ, ಅವರಿಗೂ ತುಂಬಾ ಸುಸ್ತು ಆಗಿರುತ್ತದೆ, ಮನೆ ಕೆಲಸ ಮಾಡಿ. ಅಂದರೆ ಸರಿ ಸುಮಾರು ವರ್ಷಕ್ಕೆ 60 ಸಾರಿಯಾದರೂ ಹೆಂಗಸರಿಗೆ ಮಾಡಿದರೆ ನಿಮ್ಮ ಆರೋಗ್ಯದ ಜೊತೆಗೆ ಹೆಂಗಸರು ತುಂಬಾ ಖುಷಿಯಾಗ್ತಾರೆ. ನಿಮ್ಮ ಮೇಲೆ ಪ್ರೀತಿ ಇನ್ನೂ ಜಾಸ್ತಿಯಾಗುತ್ತೆ. ತುಂಬಾ ಜನ ಗಂಡಸರು ಪ್ರತಿ ರಾತ್ರಿ 3-4 ಸರಿ ಹೆಂಗಸರಿಗೆ ಮಾಡುತ್ತಾರೆ. ಇದರಿಂದ ಹೆಂಗಸರು ಮನಸ್ಸಿನಲ್ಲಿ ನೋವಾದರೂ ಸಹಿಸಿಕೊಂಡಿರುತ್ತಾರೆ. ಆದ್ದರಿಂದ ವಾರಕ್ಕೊಮ್ಮೆ ಮಾಡಿ ಸಾಕು, ಡೈಲಿ ಮಾಡುವುದಾದರೆ ಒಂದು ಸಾರಿ ಮಾಡಿ ಸಾಕು, ಪದೇ ಪದೇ ಮಾಡುವುದರಿಂದ ಅವರಿಗೂ ನೋವಾಗುತ್ತೆ. ಆದರೆ ನಿಮ್ಮ ಹತ್ತಿರ ಹೇಳಿಕೊಳ್ಳುವುದಿಲ್ಲ ಅಷ್ಟೇ. ಒಟ್ಟಿನಲ್ಲಿ ನಿಮ್ಮ ದಾಂಪತ್ಯ ಜೀವನ ಸುಖಕರವಾಗಿರಬೇಕು ಅಷ್ಟೇ. ಈ ಮಾಹಿತಿಯನ್ನು ತಿಳಿದುಕೊಂಡು ನಿಮ್ಮ ದಾಂಪತ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳಿ. ಇದೇ ರೀತಿಯ ಮಾಹಿತಿಯ ಇನ್ನೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ ಸ್ನೇಹಿತರೆ.